ಅವರೇನಾದರೂ ಕಾನೂನುಬದ್ಧವಾಗಿ ಸರ್ಕಾರ ಮಾಡ್ತಾಯಿದ್ದೀವಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ನಮ್ಮಲ್ಲಿ ಗೌರವ ಇದೆ ಅಂತ ಹೇಳಿದ್ರೆ ಅವ್ರು ಮಾಡಬೇಕಾಗುತ್ತೆ ನಮ್ಗೆ ಯಾವುದು ಗೌರವ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೂ ಗೌರವ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಗೌರವ ಇಲ್ಲ ಅಂತ ಅವ್ರು ಹೇಳ್ಕೊಂಡು ಹೋಗೋ ಮಾಡೋದಾದರೆ ಅದಕ್ಕೆ ನಾವೇನು ಮಾಡ್ತಕ್ಕಂಥ ನಮ್ಮ ನ್ಯಾಯಬದ್ಧ ಹೋರಾಟವನ್ನು ನಾವು ಮುಂದುವರಿಸಬೇಕಾಗತ್ತೆ ಇವತ್ತು ಸಚಿನ್ ಪಾಂತ್ಕಾಳ್ ಅವರಿಗೆ ನ್ಯಾಯ ಕೊಡಬೇಕಾಗಿದೆ ಆ ಫೈನಲ್ಲಿ ನ್ಯಾಯ ಕೊಡಬೇಕಾಗಿದೆ ಇದರಲ್ಲಿ ಏನೋ ಹನಿ ರಾಪನ್ ಕೇಸ್ ಇದೆ ಅದನ್ನು ನಿಮಗೆ ಮಾಡಬೇಕಾಗಿದೆ ಇದರಲ್ಲಿ ಸುಪಾರಿ ಕೆಲವರು ಸೋಲಾಪುರದಿಂದ ಮಾಡಿಕೊಳ್ಳುವಂಥ ವಿಚಾರ ಇದೆ ಅದರಿಂದ ಇಂಟು ಸ್ಟೇಟ್ ಆಗೋದ್ರಿಂದ ಸಿಬಿಐ ಕೊಡಬೇಕು ಅಷ್ಟು ಪ್ರಬುದ್ಧತೆ ಅವ್ರಿಗೆ ಇಲ್ವಾ ಜ್ಞಾನ ಇಲ್ವಾ ಇದೆ ಅವರಿಗೆ ಆದರೆ ಉದ್ದಟತನ ಮಾಡಿದ್ರೆ ಅದಕ್ಕೆ ಬೆಲೆ ಕೊಡಬೇಕಾಗತ್ತೆ ಬೆಲೆ ತೆರಬೇಕಾಗುತ್ತೆ ಎಷ್ಟು ಸಿಎ ರಿಪೋರ್ಟ್ಗಳು ಬಂದ್ಬಿಟ್ಟು ಇವರೆಲ್ಲ ಜೈಲಿಗೆ ಹೋಗಿದ್ದಾರೆ ಇದೇ ವಾಲ್ಮೀಕಿ ನಿಗಮ ನೂರ ಎಂಬತ್ತೇಳು ಕೋಟಿ ನುಂಗಲಾಗ ಸೂಯಿಸೈಡ್ ಮಾಡ್ಕೊಂಡಾಗ ಚಂದ್ರಶೇಖರ್ ಇವ್ರ ಮಂತ್ರಿಗಳ ಹೆಸರು ಮತ್ತೆ ಚೇರ್ಮನ್ ಹೆಸರು ಬಂದರು ನಿಮ್ಮ ರಿಪೋರ್ಟಲ್ಲಿ ಅವ್ರ ಹೆಸರೇ ಇರಲಿಲ್ಲ ಅಂದ್ರೆ ಕ್ಲೀನ್ ಚೀಟ್ ಕೊಡಕ್ಕೂ ಒಂದು ಮಾಡ್ಕೊಂಡಿದ್ದೀರಿ ಇದನ್ನು ಒಕ್ಕೊಳ್ಲಿಕ್ಕಾಗಲ್ಲೇ ಹೋರಾಟ ಅಲ್ಲ ನೀವು ಹೋರಾಟ ಮಾಡ್ತಂದ್ರೆ ಅವ್ರು ನಿಮಗೆ ಆದರೆ ಹಂಗಾಗಿ ಅವರು ನಮ್ಮ ಬಿಸಿಲಿಗೆ ಆಕ್ಕಾಗಲ್ಲ ನಮ್ಮ ಪಾನಿ ವ್ಯವಸ್ಥೆಯನ್ನು ಮಾಡ್ತೀವಿ ಅವರೆಲ್ಲ ರೆಡ್ ಕಾರ್ಪೆಟ್ ಹಾಸಿ ಅವರೆಲ್ಲ ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ರೆ ಇರೋದು ಅವರು ಬೆಂಗಳೂರಲ್ಲಿ ಇರೋದು ಅವರೇನು ಗುಲ್ಬರ್ಗದಲ್ಲಿ ಇಲ್ಲ ಅವರು ಸುಮ್ಮನೆ ಟೂರ್ ಬರೋದು ಅವರು ವಾರಕ್ಕೋ ಹದಿನೈದು ದಿವ್ಸಕ್ಕೊ ಒಂದ್ಸಾರಿ ಟೂರ್ ಬರ್ತಾರೆ ಆವಾಗ ಬಿಸಿಲು ತಪ್ಪಿಸ್ಕೊಂಡು ಯಾಕೆ ಹೊರಟೋಗಿದ್ದಾರೆ ನಮಗೇನು ಬೇಕಾಗಿಲ್ಲ ನಾವು ಅವ್ರ ಮನೆಗೆ ಸಂಬಂಧ ಬೆಳೆಸಕ್ಕೆ ಹೋಗ್ತಾ ಇಲ್ಲ ನಮ್ಗೆ ಅವರು ಎಳ್ನೀರು ಬೇಕಾಗಿಲ್ಲ ಮಜ್ಜಿಗೆನೂ ಬೇಕಾಗಿಲ್ಲ ಯಾವುದು ರೆಡ್ ಕಾರ್ಡ್ ಕಟ್ಟು ಬೇಕಾಗಿಲ್ಲ ಸ್ಯಾಮಿಯಾನನೂ ಹಾಕೋದು ಬೇಕಾಗಿಲ್ಲ ನಮಗೆ ಬೇಕಾಗಿರೋದು ಆ ಬಡವರು ಇದು ಪ್ರಾಣ ಪ್ರಾಣತ್ಯಾಗ ನಮಗೆ ನ್ಯಾಯ ಅದೇ ಇವತ್ತು ಬೀದರ್ನಲ್ಲಿ ಮಾತ್ರ ಅಥವಾ ಗುಲ್ಬರ್ಗದಲ್ಲಿ ಮಾತ್ರ ಇತ್ತು ನೀವು ಅದನ್ನು ಓದಿಸಲಿಲ್ಲ ನೀವು ಮುಂದುವರಿಸಲಿಲ್ಲ ಮಾಡಲಿಲ್ಲ ನ್ಯಾಯ ಕೊಡಲಿಲ್ಲ ಅಂತಾದ್ಯಂತ ಹೋರಾಟ ಮಾಡಬೇಕಾಗುತ್ತೆ ಇಲ್ಲ ಮಾಡಲೇ ಬೇಕಾಗತ್ತೆ ಇಲ್ಲಾಂದರೆ ನ್ಯಾಯ ಹೇಳ್ಸಬೇಕು ಭೇಟಿಯಾಗಿದೆ ಅಂತ ನೋಡಿ ಹೋಲಿಕೆ ಬೇಕಿಲ್ಲ ನಿಮ್ಮ ಹೆಸರು ಪ್ರಸ್ತಾಪ ಆಗಿದ್ದರೆ ಸಾಕು ಅದರಲ್ಲಿ ಒಂದೊಂದು ಸಾರಿ ಯಾವ ಎಫ್ ಐ ಆರ್ ಅಲ್ಲೂ ಹೆಸರಿರಲ್ಲ ಯಾವ ಡೆತ್ ನೋಟಲ್ಲೂ ಹೆಸರು ಇರಲ್ಲ ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಕೆಲವು ಹೆಸರುಗಳು ಬಂದ್ಬಿಡ್ತವೆ ಅವ್ರಿಗೆ ಶಿಕ್ಷೆ ಆಗಲ್ವಾ ಆಗುತ್ತೆ ಅಂದಮೇಲೆ ಇದು ಅಷ್ಟಾದರೂ ಇದೆಯಲ್ಲ ಅದೇ ಅದಕ್ಕೆ ಜವಾಬ್ದಾರಿ ಒತ್ಕೊಳ್ಬೇಕಾಗತ್ತೆ ಮಾಡಬೇಕು ಸಾಕ್ತಾ ಇರೋದು ಸಲಸ್ತಾ ಇರೋದು ಬರಬೇಕಾಗಿದೆ ಅವರು